ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪದ ಆನಃ ಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ವಾಜನೇವತೆ ಧೀನಾಮ ವಿತ್ರವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಹಿಂಸಾಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನ ಅರ್ಪಣೆ ಮಾಡ್ತಾ ಇವತ್ತಿನ ಈ ಭಾಗವನ್ನ ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಕಾಲಕಂಠಿ ಅನ್ನುವಂತಹ ಒಂದು ನಾಮವನ್ನು ಹೇಳಿ, ಲಿಂಗ ಪುರಾಣದಲ್ಲಿ ದಾರುಕಾಸುರನ ವಧೆ ಕಾರಣಗೋಸ್ಕರವಾಗಿ ಪರಮೇಶ್ವರ ಮೂರು ಶಕ್ತಿಯರನ್ನು ಹೊರಗಡೆ ಬಂತು, ಕಾಳಿ, ಕಾ ಕಂಠಿ ಮತ್ತೆ ಕಪರ್ದಿನಿ ಅಂತಕ್ಕಂಥ ಶಕ್ತಿ ಹೊರಗಡೆ ಬಂತು ಅನ್ನೋ ಮಾತನ್ನ ಹೇಳ್ತಾ ನಾವು ಅದನ್ನ ನಿಲ್ಸಿದ್ವಿ. ಈ ಮೂರು ಶಕ್ತಿಗಳಲ್ಲಿ ಕಾಲಕಂಠಿ ಅನ್ನುವಂತಹ ಒಂದು ಶಕ್ತಿ ಇದೆ ಅನ್ನೋ ಮಾತನ್ನ ಹೇಳಿದ್ವಿ. ಈಶ್ವರನಿಂದ ಹೇಗೆ ಬಂತು ಅಂತಂದಾಗ ನಾವು ಶ್ರೀ ಅದು ಅರ್ಧನಾರೀಶ್ವರರ ಬಗ್ಗೆ ಹೇಳಿದಾಗ ಶಿವ ಮತ್ತು ಶಿವೆಯರಲ್ಲಿ ಯಾವುದೇ ವಿಧವಾಗಿರ್ತಕ್ಕಂಥ ಭೇದ ಇಲ್ಲ, ಎರಡೂ ಶಕ್ತಿಗಳು ಒಂದೇ. ಹಾಗಾಗಿ ಕಾಲಕ್ಕೆ ತಕ್ಕಾಗಿ ಆಯಾಯ ಕಾಲಕ್ಕೆ ಯಾವ ಯಾವ ಕಾಲಕ್ಕೆ ಯಾವ ಯಾವ ರೂಪದಲ್ಲಿ ಬಂದು ಆ ಒಂದು ಸಂಹಾರಗಳನ್ನು ಮಾಡಬೇಕು, ಲೋಕಕ್ಕೆ ರಕ್ಷಣೆಗಳನ್ನು ಮಾಡಬೇಕು, ಆ ರೀತಿಯಲ್ಲಿ ಬಂದು ಅವರು ರಕ್ಷಣೆಗಳನ್ನು ಮಾಡ್ತಾರೆ ಅನ್ನೋ ಮಾತನ್ನ ನಾವು ಹೇಳ್ತಾ, ಹಾಗೆ ಭಕ್ತರು ಯಾವ ರೀತಿಯಲ್ಲಿ ಯಾವ ರೂಪದಲ್ಲಿ ಆ ಜಗನ್ಮಾತೆಯನ್ನ ನೋಡಬೇಕು ಅಂತ ಅಪೇಕ್ಷೆ ಪಡ್ತಾರೋ ಆ ಬ್ರಹ್ಮ ಸ್ವರೂಪಿಣಿ ಆಗಿರ್ತಕ್ಕಂತಹ ಆ ಜಗನ್ಮಾತೆ ಯಾವುದೇ ಅವಳ ಸ್ವರೂಪ ಇಲ್ಲದೇ ಇದ್ರು ಕೂಡ ಯಾವುದೇ ವಿಚಾರನು ಯೋಚನೆ ಮಾಡದೆ ಆಕೆ ಆ ಪ ಭಕ್ತರ ಒಂದು ಕಲ್ಪನೆಯಲ್ಲಿ ಯಾವ ರೂಪದಲ್ಲಿ ಅವಳು ಕಾಣಿಸ್ಕೋಬೇಕು ಅಂತ ಅಪೇಕ್ಷೆ ಪಡ್ತಾರೋ ಆ ರೂಪದಲ್ಲಿ ಅವಳು ಪ್ರಕಟವಾಗ್ತಾಳೆ ಅನ್ನೋ ಮಾತನ್ನು ಕೂಡ ನಾವು ಹೇಳ್ತಾ ಇದ್ವಿ. ಇವತ್ತಿನ ನಾಮ ಕಾಂತಿಮತಿ ಅನ್ನೋ ಮಾತನ್ನ. ಜಗನ್ಮಾತೆಯ ಈ ಒಂದು ಸೌಂದರ್ಯವನ್ನ ವರ್ಣಿಸ್ತಾ ವರ್ಣಿಸ್ತಾ ಅನೇಕ ಸರ್ತಿ ಹೇಳಿದೀವಿ. ಜಗನ್ಮಾತೆಯಲ್ಲಿರ್ತಕ್ಕಂಥ ಕಾಂತಿ ಯಾವುದಕ್ಕೂ ಉಪಮೇಯ ಇಲ್ಲ, ಯಾವುದಕ್ಕೂ ಹೋಲ್ಸಕ್ಕಾಗೋದಿಲ್ಲ ಅನ್ನೋ ಮಾತನ್ನ. ಯಾಕಂದ್ರೆ ಜಗನ್ಮಾತೆಗೆ ಇಂಥದ್ದೇ ರೂಪ, ಇಂಥದ್ದೇ ಹೀಗಿದೆ ಅಂತ ಇದಕ್ಕಿದು ಅಂತ ಹೇಳೋ ಹಾಗೆ ಆಗೋದಿಲ್ಲ. ಹಾಗಾಗಿ ಚಂದ್ರ ಹಾಲು ಚಂದ್ರನಂತೆ ಹಾಲಿನಂತೆ ಚಂದ್ರ ಅಂತ, ಚಂದ್ರನ ಬೆಳಕು ಹಾಲು ಚೆಲ್ಲದ ಹಾಗಿದೆ ಅನ್ನೋ ರೀತಿಯಲ್ಲಿ ನಾವು ಹೋಲಿಕೆ ಕೊಡ್ತೀವಿ. ಹಾಗೆ ಜಗನ್ಮಾತೆಗಿರ್ತಕ್ಕಂತಹ ಆ ಸೌಂದರ್ಯಕ್ಕೆ ಯಾವುದೇ ವಿಧವಾಗಿರ್ತಕ್ಕಂತಹ ಒಂದು ಉಪಮೇಯ ಅಥವಾ ಒಂದು ಹೋಲಿಕೆ ಕೊಡೋದಕ್ಕೆ ಸಾಧ್ಯವೇ ಇಲ್ಲದೆ ಇರೋದ್ರಿಂದ ಆಕೆ ಯಾವಾಗಲೂ ಕೂಡ ಸೌಂದರ್ಯವತಿ. ಅವಳ ಕಾಂತಿ ಹೇಗಿದೆ ಅಂತಂದ್ರೆ ಯಾವುದೇ ವಿಧವಾಗಿರ್ತಕ್ಕಂತಹ ದುಗುಡ ಆಗ್ಲಿ, ದುಮ್ಮಾನ ಆಗ್ಲಿ, ವಿಕಾರವಾಗ್ಲಿ ಇಲ್ಲದೆ ಇರೋದ್ರಿಂದ ಒಂದೇ ರೀತಿಯಾಗಿರ್ತಕ್ಕಂಥ ಕಾಂತಿಯನ್ನು ಹೊಂದಿರತಕ್ಕಂತಹ ಆ ಜಗನ್ಮಾತೆ ಕಾಂತಿಮತಿ. ಮುಂದಿನ ನಾಮ ಕ್ಷೋಭಿಣಿ ಅನ್ನೋ ಮಾತನ್ನ. ದೇವಿ ತನ್ನ ಮನಸ್ಸಿಗೆ ತನಗೆ ಯಾವ ಸಂದರ್ಭದಲ್ಲಿ ಯಾವ ರೂಪವನ್ನ ದರ ಧಾರಣೆ ಮಾಡಬೇಕು ಅಂತ ಆಕೆ ಇಚ್ಛೆ ಪಡ್ತಾಳೋ ಆ ಒಂದು ಇಚ್ಛೆಯನ್ನ ಅವಳು ಆ ಇಚ್ಛೆಯಂತೆ ರೂಪಧಾರಣೆಯನ್ನು ಮಾಡ್ತಾಳೆ ಅಂತ. ಆದ್ರೆ ಹಿಂದೆ ನಾವು ಒಂದು ಸರ್ತಿ ಈ ವಿಚಾರವನ್ನ ಹೇಳ್ತಾ ಇದ್ವಿ. ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ ಮತ್ತೆ ಏನು ಆಶೀರ್ವಾದ ಅಂತ ಹೇಳಿ. ಹಾಗಾಗಿ ಇಂತಹ ಒಂದು ವಿಚಾರವನ್ನ ಮಾಡುವಾಗ ತಿರೋಧಾನದಲ್ಲಿ ಏನಾಗುತ್ತೆ, ಎಲ್ಲವೂ ಕೂಡ ಲಯವಾಗಿರ್ತಕ್ಕಂಥ ಪ್ರತಿ ಒಂದು ಕೂಡ ಒಂದು ಗ್ರೂಪ್ ಆಗಿ ಒಳಗಡೆ ಸೇರ್ಕೊಂಡ್ಬಿಟ್ಟಿರುತ್ತೆ, ಒಂದು ಗುಪ್ತವಾಗಿ ಒಂದು ಇರುತ್ತೆ. ಯಾವಾಗ ಅದನ್ನ ಆ ಒಂದು ಮರು ಸೃಷ್ಟಿ ಆಗ್ಬೇಕೋ ಆ ಸಂದರ್ಭದಲ್ಲಿ ಅದು ಹೊರಗಡೆ ಬರುತ್ತೆ ಅಂತ ಮಾತನ್ನ ನಾವು ಹೇಳಿದ್ವಿ. ಹಿಂದೆ ಈ ಲೋಕ ಸೃಷ್ಟಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪರಮೇಶ್ವರನಿಗೆ ಅಂದ್ರೆ ಆ ಒಂದು ದಿವ್ಯ ಶಕ್ತಿಗೆ ಲೋಕವನ್ನ ಸೃಷ್ಟಿ ಮಾಡ್ಬೇಕು ಅನ್ನುವಂತ ಒಂದು ಸಂಕಲ್ಪ ಆಗತ್ತಂತೆ. ಆ ಸಂಕಲ್ಪ ಏನಿದೆ ಅಂತಂದ್ರೆ ಅದನ್ನೇ ಕ್ಷೋಭೆ ಅಂತ ಕರೀತಾರೆ. ಮೊದಲನೇ ಸಂಕಲ್ಪ ಕ್ಷೋಭೆ ಆಗತ್ತೆ. ಇದು ಹೇಗೆ ಅಂತಂದ್ರೆ ತಿಳಿಯಾಗಿರ್ತಕ್ಕಂತಹ ಆ ನೀರಿಗೆ ಒಂದು ಕಲ್ಲನ್ನು ಎಸೆದಾಗ ಮೊದಲನೇ ಏಟು ಅದ್ರ ಮೇಲೆ ಬಿದ್ದಾಗ ಅದಕ್ಕೆ ಕ್ಷೋಭೆ ಉಂಟಾಗುತ್ತೆ, ಅದರಿಂದ ತರಂಗಗಳು ಹೊರಗಡೆ ಬರುತ್ತೆ. ಹಾಗೆ ಪರಮೇಶ್ವರನಿಗೂ ಕೂಡ ಲೋಕವನ್ನ ಅಂದ್ರೆ ಆ ದಿವ್ಯ ಶಕ್ತಿಯಾಗಿರ್ತಕ್ಕಂತಹ ಆ ದೇವನಿಗೆ, ಆ ಪರಮೇಶ್ವರಿಗೆ ಒಂದು ಲೋಕವನ್ನ ಸೃಷ್ಟಿ ಮಾಡ್ಬೇಕು ಅಂತಂದಾಗ ಆಕೆಗೂ ಕೂಡ ಕ್ಷೋಭೆ ಉಂಟಾಗತ್ತಂತೆ. ಹಾಗಾಗಿ ಈ ತರಂಗಗಳ ರೀತಿಯಲ್ಲಿ ಆ ಒಂದು ಸ್ಪಂದನ ಶಕ್ತಿ ಏರ್ಪಾಡಾಗತ್ತೆ. ಹಾಗಾಗಿ ಇಂತಹ ಆ ಸ್ಪಂದನ ಶಕ್ತಿಯಿಂದ ಈ ಪ್ರಪಂಚ ಏರ್ಪಾಡಾಗತ್ತೆ ಅನ್ನೋ ಮಾತನ್ನ ಇಲ್ಲಿ ವಿಷ್ಣು ಪುರಾಣದಲ್ಲಿ ಒಂದು ವಿಚಾರವನ್ನ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೇನೆ ವಿಷ್ಣು ಪುರಾಣದಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಪ್ರಕೃತಿಂ ಪುರುಷಂ ಚೈವ ಭವಿಷ್ಯಾತ್ಮೇಚ್ಛಯಾ ಹರಿಹಿ ಕ್ಷೋಭಯ ಮಾಸ ಭಗವನ್ ಸರ್ಗಕಾಲೇ ವ್ಯಪಾಶ್ರಿತಃ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾರೆ. ಅಂದ್ರೆ ಸೃಷ್ಟಿ ಕಾಲದಲ್ಲಿ ತನ್ನ ಇಚ್ಛೆಯಂತೆ ಶಿವ ಮತ್ತು ಶಿವೆಯರನ್ನ ಆಶ್ರಯಿಸಿರ್ತಕ್ಕಂತಹ ಮಹಾವಿಷ್ಣು ಅವರಲ್ಲಿ ಪ್ರವೇಶ ಮಾಡಿ ಸಂಚಲನವನ್ನ ಉಂಟು ಮಾಡ್ದ ಅನ್ನೋ ಮಾತಲ್ಲ. ಇಲ್ಲಿ ವಿಷ್ಣು ಅಂತಂದಾಗ ಶಂಖಚಕ್ರ ಗದಾ ಪದ್ಮಗಳನ್ನ ಹೊಂದಿರತಕ್ಕಂತ ವಿಷ್ಣು ಅಂತ ತಗೋಬಾರ್ದು. ವಿಷ್ಣು ಅಂತಂದ್ರೆ ಬ್ರಹ್ಮರೂಪಿಯಾಗಿರ್ತಕ್ಕಂತಹ ಆ ಜಗನ್ಮಾತೆ ಈ ರೀತಿಯಾಗಿ ಮಾಡಿದಾಳೆ ಅಂತ ನಾವು ಹಿಂದೆ ಹೇಳಿದ್ವಿ. ಲಲಿತಾ ತ್ರಿಪುರ ಸುಂದರಿನೇ ಮಹಾವಿಷ್ಣು ಕೃಷ್ಣ ಹಾಗೆ ಅಂತ. ಯಾಕೆಂತಂದ್ರೆ ನಾರಾಯಣಿ ಅಂದಾಗ ನಾರಾಯಣ ನಾರಾಯಣಿ ಅಂತಂದಾಗ ಜಗನ್ಮಾತೆಯ ಪುರುಷ ರೂಪವೇ ನಾರಾಯಣ. ಹಾಗಾಗಿ ಇಲ್ಲಿ ಆ ಒಂದು ಶಕ್ತಿ ವಿಷ್ಣು ರೂಪದಿಂದ ಆ ಜಗನ್ಮಾತೆ ಈ ಒಂದು ಶಿವ ಶಕ್ತಿಯರನ್ನ ಸಂಚಲನಗೊಳಿಸ್ತಾ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಹಾಗಾಗಿ ನೋಡಿ, ಇನ್ನೊಂದು ವಿಚಾರವನ್ನ ಏನ್ ಹೇಳ್ತಾರೆ ಅಂತಂತಂದ್ರೆ, ದೇವಿ ಪುರುಷಾರ್ಥ ಇದು ದೇವಿಯ ಪುರುಷ ರೂಪವೇ ಹರಿ ಅನ್ನೋ ಮಾತನ್ನ ಹೇಳೋದಕ್ಕೆ ಇನ್ನೊಂದು ಇದು ಬೃಹದಾರಣ್ಯಕೋಪನಿಷತ್ನಲ್ಲಿ ಇದೊಂದು ವಾಕ್ಯವನ್ನು ಹೇಳ್ತಾರೆ. ಏನು ಅಂತಂದ್ರೆ, ಮಮೈವ ಪೌರುಷಂ ರೂಪಂ ಗೋಪಿಕಾ ಜನ ಮೋಹನಂ ಅಂತ ಹೇಳ್ತಾರೆ. ಅಂದ್ರೆ ಶ್ರೀಕೃಷ್ಣನ ರೂಪವು ಕೂಡ ನನ್ನ ಪುರುಷ ರೂಪ ಅಂತ ದೇವಿ ಹೇಳ್ತಾಳಂತೆ. ಹಾಗೆ ಅಂದ್ರೆ ಗೋಪಿಕಾ ಜನವಾದ ಜನ ಮೋಹನಾಗಿರ್ತಕ್ಕಂತಹ ಶ್ರೀಕೃಷ್ಣ ಆ ರೂಪ ನನ್ನ ಪುರುಷ ರೂಪ ಅನ್ನೋ ಮಾತನ್ನ ಜಗನ್ಮಾತೆಯಲ್ಲಿ ಹೇಳ್ತಾ ಇದ್ದಾಳೆ. ಮುಂದಿನ ಒಂದು ಇದ್ರಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ನೋಡಿ, ಅಹಂಚ ಲಲಿತಾ ದೇವಿ ಪುಂ ರೂಪ ಕೃಷ್ಣ ವಿಗ್ರಹ ಅನ್ನೋ ಮಾತನ್ನ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಇದನ್ನ ಪದ್ಮ ಪುರಾಣ ಹೇಳುತ್ತೆ ನೋಡಿ. ವಿಷ್ಣು ಪುರಾಣದಲ್ಲಿ ಆ ರೀತಿ ಹೇಳಿದಾಗ ಪದ್ಮ ಪುರಾಣವೂ ಕೂಡ ಇದಕ್ಕೆ ಒಂದು ಸಪೋರ್ಟ್. ಹಾಗಾಗಿ ಆ ಜಗನ್ಮಾತೆಯ ಆ ಪುರುಷ ರೂಪವೇ ವಿಷ್ಣು, ನಾರಾಯಣ, ಕೃಷ್ಣ, ರಾಮ. ನಾವು ಹಿಂದೆ ಹೇಳಿದ್ವಿ, ರಾಮ ಅಂತಂದಾಗ ಸ್ತ್ರೀ ರೂಪ ಅಂತ, ರಾಮ ಅಂತಂದಾಗ ಪುರುಷ ರೂಪ, ರಾಮ ಅಂದಾಗ ಸ್ತ್ರೀ ರೂಪ ಅನ್ನೋ ಮಾತನ್ನ ಹೇಳಿದ್ವಿ. ಹಾಗಾಗಿ ರಾಮನಿಗೆ ಆಗ್ಲಿ, ಕೃಷ್ಣನಿಗೆ ಆಗ್ಲಿ, ಲಲಿತಾ ದೇವಿಗೆ ಆಗ್ಲಿ ಯಾವುದೇ ವಿಧವಾಗಿರ್ತಕ್ಕಂತಹ ವ್ಯತ್ಯಾಸ ಇಲ್ಲ, ಎಲ್ಲವೂ ಒಂದೇ. ಅದು ದೇವಿಯ ಒಂದೊಂದು ರೂಪ, ಆಯಾಯ ಕಾಲಕ್ಕೆ ಆ ಜಗನ್ಮಾತೆ ಆಯಾಯ ರೂಪವನ್ನು ಧರಿಸಿ ಆ ಒಂದು ಕಾರ್ಯದಲ್ಲಿ ಅವಳು ಇರ್ತಾಳೆ ಅನ್ನೋ ಮಾತನ್ನಲ್ಲಿ ನಾವು ತಿಳ್ಕೋಬೇಕಾಗಿದೆ. ಹಾಗಾಗಿ ಲಲಿತಾ ದೇವಿಯಾಗಿರ್ತಕ್ಕಂಥ ಕೃಷ್ಣ ರೂಪದಲ್ಲಿ ಇರ್ತಕ್ಕಂಥವಳು ನಾನೇ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ದೇವಿಗೂ ಕೂಡ ಹರಿಗೂ ಯಾವುದೇ ವಿಧವಾಗಿರ್ತಕ್ಕಂಥ ಭೇದ ಇಲ್ಲ ಅನ್ನೋ ಮಾತನ್ನ ಇಲ್ಲಿ ಸಾರ್ತಾ ಇದ್ದಾರೆ. ಮುಂದಿನ ನಾಮ ಸೂಕ್ಷ್ಮ ರೂಪಿಣಿ ಅಂತ. ನೋಡಿ, ಇದು ಯಾಕೆ ಈ ನಾಮ ಬಂತು ಅಂತಂದಾಗ ನಾವು ಹೇಳಿದ್ವಿ, ಜಗತ್ತಿನಲ್ಲಿರ್ತಕ್ಕಂತಹ ಅಣುರೇಣು ತೃಣಕಾಷ್ಟಗಳಿಂದ ಹಿಡಿದು ಬ್ರಹ್ಮನವರೆಗೂ ಕೂಡ ಏನೇನ್ ಸೃಷ್ಟಿಯಾಗಿದೆಯೋ ಅದೆಲ್ಲವೂ ಕೂಡ ಅವಳಿಂದಾನೇ ಆಗಿರ್ತಕ್ಕಂಥದ್ದು. ಅವಳ ಚೈತನ್ಯದಿಂದಾನೇ, ಅವಳ ಒಂದು ಶಕ್ತಿಯಿಂದಾನೇ, ಅವಳ ಒಂದು ಅನುಗ್ರಹದಿಂದಾನೇ ಪ್ರತಿ ಒಂದು ಸೃಷ್ಟಿಯಾಗಿದೆ. ಅವುಗಳೆಲ್ಲ ನಡೀತಿರೋದು, ಬೆಳಿ ಹುಟ್ಟೋದು, ಬೆಳೆಯೋದು, ಸಾಯೋದು, ಪ್ರತಿ ಒಂದು ಕೂಡ ಅವಳ ಒಂದು ನಿಯಮದಿಂದಾನೇ, ಅವಳಿಂದಾನೇ ಅನ್ನೋ ಮಾತನ್ನ. ಹಾಗಾದ್ರೆ ಆ ಒಂದು ಸೂಕ್ಷ್ಮಾತಿ ಸೂಕ್ಷ್ಮವಾಗಿರ್ತಕ್ಕಂತಹ ಆ ಒಂದು ಅಣುವಿನ ರೂಪದಲ್ಲಿರ್ತಕ್ಕಂಥ ಯಾವುದೇ ಇರಬಹುದು, ಅದಕ್ಕೂ ಕೂಡ ಒಂದು ಚೈತನ್ಯವನ್ನ ಕೊಟ್ಟಿದ್ದಾಳೆ ಅಂದ್ರೆ ಆ ಚೈತನ್ಯ ಶಕ್ತಿ ಯಾರು ಅಂತಂದ್ರೆ ಈ ಜಗನ್ಮಾತೆ. ನಾವು ಉದಾಹರಣೆಗೆ ಒಂದು ಅಯಸ್ಕಾಂತ ಮ್ಯಾಗ್ನೆಟ್ ನ ತಗೊಂಡಾಗ ಎಷ್ಟು ಸರ್ತಿ ವಿಭಾಗ ಮಾಡಿ ಮಾಡಿದ್ರು ಕೂಡ ಆ ಕಡೆಯಲ್ಲಿರ್ತಕ್ಕಂಥ ಒಂದೇ ಒಂದು ಸಣ್ಣದಾಗಿರ್ತಕ್ಕಂತಹ ಆ ಮ್ಯಾಗ್ನೆಟ್ ನ ಆ ಅಯಸ್ಕಾಂತದ ಭಾಗವೂ ಕೂಡ ದೊಡ್ಡ ಮ್ಯಾಗ್ನೆಟ್ಗಿದ್ದಂತಹ ಪ್ರಾಪರ್ಟೀಸ್, ಅದಕ್ಕೆ ಇರ್ತಕ್ಕಂತಹ ಗುಣಗಳೇನಿದೆ ಅದು ಇದಕ್ಕೆ ಇದ್ದೇ ಇರತ್ತೆ. ಹಾಗಾಗಿ ಇದು ಅದನ್ನ ಕಳ್ಕೊಂಡಿರೋದಿಲ್ಲ. ಹಾಗಾಗಿ ಇಂತಹ ಒಂದು ಅತ್ಯಂತ ಚಿಕ್ಕದಾಗಿರ್ತಕ್ಕಂತಹ ಅಣುವಿನಲ್ಲೂ ಕೂಡ ಚೈತನ್ಯ ಶಕ್ತಿಯನ್ನ ಕೊಡಬೇಕು ಅಂತಂದ್ರೆ ಆ ಅಣುವಿಗಿಂತಲೂ ಕೂಡ ಅವಳು ಸೂಕ್ಷ್ಮವಾಗಿದ್ದಾಳೆ ಅಂತ. ಅಣುವೇ ಅಷ್ಟು ಅಷ್ಟು ಚಿಕ್ಕದು ಅಂತಂದ್ರೆ ಅದಕ್ಕೂ ಶಕ್ತಿಯ ರೂಪದಲ್ಲಿ ಅವಳು ಒಳಗಡೆ ಇದ್ದಾಳೆ, ಅದರಲ್ಲೂ ಕೂಡ ಅಂದ್ರೆ ಅದರಲ್ಲೂ ಕೂಡ ಅವಳು ಸೂಕ್ಷ್ಮ ಅಂತ. ಹಾಗಾಗಿ ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂತಹ ದೇವಿ ಅವಳು ಸೂಕ್ಷ್ಮ ರೂಪಿಣಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಮುಂದಿನ ನಾಮ ವಜ್ರೇಶ್ವರಿ. ನೋಡಿ, ಶ್ರೀಚಕ್ರದಲ್ಲಿ ಬಿಂದುವಿನ ನಂತರ ಬರ್ತಕ್ಕಂಥದ್ದು ಯಾವುದು? ತ್ರಿಕೋಣ. ಬಿಂದುವಿನ ಈಗ ಶ್ರೀಚಕ್ರದ ವರ್ಣನೆ ಮಾಡ್ತಾ ಬಂದ್ವಿ, ಎಷ್ಟು ಅನೇಕ ರೀತಿ ಶ್ರೀಚಕ್ರದ ಬಗ್ಗೆ ಹೇಳಿದ್ವಿ. ಬಿಂದು, ಬಿಂದು ಆದ್ಮೇಲೆ ತ್ರಿಕೋಣ, ತ್ರಿಕೋಣ ಆದ್ಮೇಲೆ ಅಷ್ಟಕೋನಗಳು, ಅಷ್ಟಕೋನಗಳಾದ್ಮೇಲೆ ದಶಕೋನಗಳು, ದಶಕೋನಗಳಾದ್ಮೇಲೆ ಇನ್ನೊಂದು ದಶಕೋನಗಳು, ಅದ್ರ ಕೆಳಗಡೆ ಬಂದಾಗ ಹದಿನಾಲ್ಕು ತ್ರಿಕೋಣಗಳು, ಅಲ್ಲಿಂದ ಕೆಳಗಡೆ ಅಷ್ಟ ದಳಗಳು, ಅದ್ರ ಕೆಳಗಡೆ ಹದಿನಾರು ದಳಗಳು, ಆಮೇಲಿಂದ ಈ ಒಂದು ತ್ರೈಲೋಕ್ಯ ಮೋಹನ ಚಕ್ರ ಕೆಳಗಡೆ ಇರ್ತಕ್ಕಂಥದ್ದು ಅನ್ನೋ ಮಾತನ್ನ ನಾವು ಸ್ಕ್ವೇರ್ ಅಂತ ಹೇಳಿದ್ವಿ. ಈ ಬಿಂದುವಿನ ನಂತರ ಬರ್ತಕ್ಕಂತಹ ಆ ತ್ರಿಕೋಣದಲ್ಲಿ ಏನಿದೆ ಅದ್ಯಾವುದು ಅಂದ್ರೆ ಎರಡನೇ ಆವರಣ. ಮೊದಲನೇ ಆವರಣದ ಎರಡನೇ ಆವರಣ ತ್ರಿಕೋಣದಲ್ಲಿ ಮೂರು ಜನ ಇರ್ತಾರೆ ಆ ಒಂದು ಕೋನದಲ್ಲಿ, ಅಂದ್ರೆ ವರ್ಟಿಸಸ್ ಮೂರು ಕೋನಗಳಿರುತ್ತೆ. ಆ ಕೋನದಲ್ಲಿ ಮಹಾಕಾಮೇಶ್ವರಿ, ಮಹಾವಜ್ರೇಶ್ವರಿ, ಮಹಾಭಗಮಾಲಿನಿ. ನಾವು ದೇವಿ ಖಡ್ಗಮಾಲ ಓದಿದಾಗ ಇದು ಕಡೆಯಲ್ಲಿ ಹೇಳ್ತೀವಿ. ಯಾಕೆಂತಂದ್ರೆ ಆ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಆ ಒಂದು ತ್ರಿಕೋಣ. ಯಾಕೆಂದ್ರೆ ಖಡ್ಗಮಾಲ ಹೇಳುವಾಗ ಕೆಳಗಡೆಯಿಂದ ತ್ರೈಲೋಕ್ಯ ಮೋಹನ ಚಕ್ರದಿಂದ ಹೇಳ್ತಾ ಬಂದಾಗ ಆ ಮೇಲುಗಡೆ ಬರ್ತಕ್ಕಂಥ ಆ ತ್ರಿಕೋನ ಏನಿದೆ, ಮೂರು ದೇವಿಯರ ಹೆಸರುಗಳು ಆ ಜಗನ್ಮಾತೆ ಅದೇನೆ ಮಹಾಕಾಮೇಶ್ವರಿ, ಮಹಾವಜ್ರೇಶ್ವರಿ, ಮಹಾ ಭಗಮಾಲಿನಿ ಅಂತ ಹೇಳ್ತೀವಿ. ಆಮೇಲೆ ಅದೇ ಖಡ್ಗಮಾಲ ಹೇಳುವಾಗ ತಿಥಿ ದೇವತೆಗಳಲ್ಲೂ ಕೂಡ ಹೇಳ್ತಾ ಹೋಗ್ತೀವಿ. ಶುಕ್ಲ ಪಕ್ಷದ ಷಷ್ಠಿ ತಿಥಿ ದೇವಿಯು ಕೂಡ ವಜ್ರೇಶ್ವರಿ ನೋಡಿ. ಹಾಗಾಗಿ ಈ ಒಂದು ಈ ಒಂದು ಹದಿನೈದು ತಿಥಿ ದೇವತೆಗಳು ನಾವ್ ಏನ್ ಹೇಳ್ತೀವಿ, ನಮ್ಮ ತ್ರಿಪುರ ಸುಂದರಿ ಅಂತ ಹೇಳ್ಬಿಟ್ಟು ಆಮೇಲಿಂದ ಒಂದು ಹದಿನೈದು ಹೆಸರುಗಳು. ಆವಾಗ ವಜ್ರೇಶ್ವರಿ ಅಂತಕ್ಕಂತಹ ದೇವಿ ಷಷ್ಠಿ ತಿಥಿ ದೇವಿ, ಶುಕ್ಲ ಪಕ್ಷದ ಷಷ್ಠಿ ತಿಥಿ ದೇವಿನೇ ವಜ್ರೇಶ್ವರಿ. ಆಮೇಲೆ ಆ ತಾಯಿಗೆ ಎಂತ ವಿಶಿಷ್ಟವಾಗಿರ್ತಕ್ಕಂತಹ ಶಕ್ತಿ ಅಂತಂದ್ರೆ ವಾಕ್ಶಕ್ತಿಗೆ ಆಕೆ ಅಧಿಷ್ಠಾನ ದೇವತೆ. ನಾವ್ ಹೇಳಿದ್ವಿ ವಾಕ್ ಮಾತಾಡ್ತಕ್ಕಂಥದ್ದು, ಶಬ್ದವನ್ನ ಹೇಳಿ ಮಾಡ್ತಕ್ಕಂಥದ್ದು, ಸ್ಪಷ್ಟವಾಗಿ ಮಾತಾಡ್ತಕ್ಕಂತಹ ಶಕ್ತಿ, ಇವೆಲ್ಲವೂ ಕೂಡ ಆ ಜಗನ್ಮಾತೆ ಆಗಿರ್ತಕ್ಕಂತಹ ವಜ್ರೇಶ್ವರಿಯಿಂದಾನೇ ಅದು ಸಾಧ್ಯ. ಆಕೆನೇ ಅದಕ್ಕೆ ಅಧಿಷ್ಠಾನ ದೇವತೆ. ಆಮೇಲೆ ಈ ಒಂದು ಇನ್ನೊಂದು ವಿಶೇಷತೆ ಏನಂದ್ರೆ ಶ್ರೀಚಕ್ರದ ಹನ್ನೆರಡನೇ ಪ್ರಾಕಾರ ಏನಿದೆ ಅದು ಸಂಪೂರ್ಣವಾಗಿ ವಜ್ರಮಣಿಮಯವಾಗಿದೆಯಂತೆ. ಶ್ರೀಚಕ್ರದ ಹನ್ನೆರಡನೇ ಪ್ರಾಕಾರ ಏನಿದೆ, ಅನೇಕ ಪ್ರಾಕಾರಗಳು ಅಂತ ಹೇಳಿದ್ವಿ, ಆದ್ರೆ ಆ ಹನ್ನೆರಡನೇ ಪ್ರಾಕಾರ ಸಂಪೂರ್ಣವಾಗಿ ವಜ್ರಮಯವಾಗಿದೆಯಂತೆ. ಆಮೇಲೆ ಈ ಪ್ರಕಾರದ ಮತ್ತೆ ಹನ್ನೊಂದನೇ ಪ್ರಕಾರದ ಮಧ್ಯದಲ್ಲಿ ವಜ್ರ ಅಂತಕ್ಕಂತ ಒಂದು ನದಿ ಇದೆ. ಆ ನದಿಯ ಒಡತಿಯಾಗಿರೋದ್ರಿಂದ ಆ ಜಗನ್ಮಾತೆ ವಜ್ರೇಶ್ವರಿ ಅಂತ ಕರೀತಾರೆ. ಹಿಂದೆ ದೇವೇಂದ್ರನಾಗಿ ದೇವೇಂದ್ರ ರಾಕ್ಷಸರ ಹತ್ರ ಬಹಳ ಯುದ್ಧವನ್ನು ಮಾಡುವಾಗ ವಜ್ರ ತನಗೆ ಬೇಕಾಗಿರ್ತಕ್ಕಂತ ಒಂದು ಅಸ್ತ್ರ ಸಿಗೋದಿಲ್ವಂತೆ, ಸೋತೋಗುವಂತ ಸಂದರ್ಭ ಏರ್ಪಾಡಾಗ್ಬಿಡುತ್ತೆ. ಆ ಸಂದರ್ಭದಲ್ಲಿ ಈ ಜಗನ್ಮಾತೆಯಾಗಿರ್ತಕ್ಕಂತಹ ವಜ್ರೇಶ್ವರಿಯನ್ನ ಆರಾಧಿಸ್ತಾನೆ. ತನಗೆ ಜಯ ಪ್ರಾಪ್ತಿಯಾಗ್ಲಿ ಅಂತ ಪ್ರಾರ್ಥನೆ ಮಾಡಿದಾಗ ಆಕೆ ಆ ದೇವೇಂದ್ರನಿಗೆ ವಜ್ರಾಯುಧವನ್ನು ಕೊಡ್ತಾಳಂತೆ. ಹಾಗಾಗಿ ಇಂದ್ರನ ವಜ್ರಾಯುಧ ಯಾರು ಕೊಟ್ಟಿದ್ದು? ವಜ್ರೇಶ್ವರಿ ದೇವಿ. ಹಾಗಾಗಿ ಪ್ರತಿಯೊಬ್ಬ ದೇವರಿಗೂ ಕೂಡ, ದೇವಾನು ದೇವತೆಗಳಿಗೂ ಕೂಡ ಅವರಿಗೆ ಬೇಕಾಗಿರ್ತಕ್ಕಂತಹ ಅಸ್ತ್ರಗಳು, ಶಕ್ತಿಗಳು, ಬುದ್ಧಿವಂತಿಕೆ, ಜ್ಞಾನ ಎಲ್ಲವನ್ನೂ ಕೂಡ ಪ್ರಸಾದಿಸ್ತಕ್ಕಂತಹ ಆ ಜಗನ್ಮಾತೆ ವಜ್ರೇಶ್ವರಿ ರೂಪದಲ್ಲಿರ್ತಕ್ಕಂತಹ ಆ ಲಲಿತಾ ತ್ರಿಪುರ ಸುಂದರಿ. ಇಂತಹ ಒಂದು ಸಂದರ್ಭದಲ್ಲಿ ನಾವು ಆ ಜಗನ್ಮಾತೆಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡೋಣ. ಮುಂದಿನ ನಾಮ ವಾಮದೇವಿ ಅಂತ. ನೋಡಿ, ಶಿವನಿಗೆ ವಾಮದೇವ ಅಂತ ಹೆಸರು. ಶಿವನ ಐದು ಮುಖಗಳಲ್ಲಿ ವಾಮದೇವ ಅಂತದ್ದು ಕೂಡ ಇದೆ. ವಾಮದೇವ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತ ದಮನಾಯ ನಮೋ ಮನೋನ್ಮನಾಯ ನಮಃ ಅಂತ ಹೇಳಿ ಒಂದು ಮಂತ್ರ. ಹಾಗೆ ಐದು ಇದ್ದರೆ ವಾಮದೇವಾಯ ನಮೋ ಅಂತ ಹೇಳುವಾಗ ಶಿವನಿಗೆ ಈ ವಾಮದೇವ ಅಂತ ಹೆಸರು ಹೆಸರು ಕೂಡ ಇದೆ. ಹಾಗಾಗಿ ನೋಡಿ, ನಾವು ಹಿಂದೆ ಹೇಳ್ತಾ ಇದ್ವಿ, ಶಂಕರ ಅಂತ ಪರಮೇಶ್ವರನ್ನ ಕರೆದಾಗ ಆ ಶಂಕರನ ಪತ್ನಿ ಯಾರು? ಶಾಂಕರಿ ಅಂತ ಹೇಳಿದ್ವಿ. ಶಂಭು ಅಂತಂದಾಗ ಶಾಂಭವಿ ಅಂತ ಹೇಳಿದ್ವಿ. ರುದ್ರ ಅಂದಾಗ ರುದ್ರಾಣಿ ಅಂತ್ವಿ. ಹಾಗೆ ಈಗ ವಾಮದೇವ ಅಂತ ಹೆಸರು ಬಂದಾಗ ವಾಮದೇವಿ ಅಂತ. ಎಲ್ಲೂ ಕೂಡ ಇವರಿಬ್ಬರ ಮಧ್ಯದಲ್ಲಿ ಏನೋ ಭೇದ ಭಾವ ಇಲ್ಲ, ಎಲ್ಲ ಒಂದೇ ಅನ್ನೋದ್ರಿಂದ ಇವನಿಗೆ ಈ ರೂಪ ಇದ್ರೆ ಅವಳು ಆ ರೂಪದಲ್ಲಿ ಅವಳು ಇರ್ತಾಳೆ ಅನ್ನೋ ಮಾತನ್ನ ನಾವು ಹೇಳ್ತಾ ಇದ್ವಿ. ಹಾಗಾಗಿ ಶಿವನಿಗೂ ಪಾರ್ವತಿಗೂ ಯಾವುದೇ ವಿಧವಾಗಿರ್ತಕ್ಕಂತಹ ಒಂದು ಭಿನ್ನತೆ ಇಲ್ಲ. ಅಭಿನ್ನಳಾಗಿರ್ತಕ್ಕಂತಹ ಆ ಜಗನ್ಮಾತೆ ಆ ಸಾಮ್ಯವನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಆಮೇಲೆ ಶಿವನಿಗೆ ವಾಮದೇವ ಅಂತ ಹೆಸರು ಯಾಕೆ ಕರೆದಿದ್ದಾರೆ ಅಂತಂದ್ರೆ ನೋಡಿ, ಶಿವ ಅತ್ಯಂತ ಸುಂದರವಾಗಿರ್ತಕ್ಕಂಥವನು. ಆ ಒಂದು ಸುಂದರತೆ ಮತ್ತೆ ಪ್ರತಿಯೊಬ್ಬರಿಂದಲೂ ಕೂಡ ಅವನು ವಂದಿತನಾಗಿರ್ತಕ್ಕಂಥವನು. ನೋಡಿ, ದೇವಾನುದೇವತೆಗಳಲ್ಲಿ ವಿಷ್ಣು ಅಸುರಾರಿ, ಶತ್ರುಗಳನ್ನ ನಾಶ ಮಾಡ್ತಕ್ಕಂಥವನು, ಆ ರಾಕ್ಷಸರನ್ನೆಲ್ಲ ಸಂಹಾರ ಮಾಡ್ತಕ್ಕಂಥವನು. ಆದ್ರೆ ಪರಮೇಶ್ವರನಿಗೆ ರಾಕ್ಷಸರು ಕೂಡ ಭಕ್ತರೇ. ಉದಾಹರಣೆಗೆ ರಾವಣಾಸುರ ಅಲ್ವೇ, ಎಂತ ಪರಮ ಭಕ್ತ, ಪರಮೇಶ್ವರನ ಪರಮ ಭಕ್ತ. ಆ ಆಮೇಲೆ ಹೀಗೆ ಅನೇಕ ಜನ ಆ ಒಂದು ಪರಮೇಶ್ವರನ ಭಕ್ತರು. ಇವನಿಗೆ ಇವರು ಅವರು ಅಂತಿಲ್ಲ, ಅವನ ಬೋಲಾಶಂಕರ. ಹಾಗೆ ಆದ್ರಿಂದ ಆ ಪರಮೇಶ್ವರನಿಗೆ ಅತ್ಯಂತ ಸುಂದರವಾನಾಗಿದ್ದು ಕೂಡ ಅವನು ಎಲ್ಲರಿಂದಲೂ ಕೂಡ ಅವನು ವಂದಿಸಲ್ಪಡ್ತಕ್ಕಂಥವನು ಅನ್ನೋ ಮಾತನ್ನ. ಹಾಗಾಗಿ ಇದು ವಾಮೋ ವಂದನೀಯ ದೇವಃ ಅಂತ ಹೇಳ್ತಾರೆ. ಎಲ್ಲರಿಂದಲೂ ಕೂಡ ವಂದಿಸಲ್ಪಡ್ತಕ್ಕಂತಹ ಆ ಪರಮೇಶ್ವರ ಅನ್ನೋ ಮಾತನ್ನ, ಆತನ ಅರ್ಧ ಶರೀರಿಣಿ ಆಗಿರ್ತಕ್ಕಂತಹ ಆ ಜಗನ್ಮಾತೆ ವಾಮದೇವಿ. ಇಲ್ಲಿ ವಾಮದೇವ ಅಂತಕ್ಕಂಥದ್ದು ಪರಮೇಶ್ವರನ ಪಂಚಮುಖಗಳಲ್ಲಿ ಒಂದು ಅನ್ನೋ ಮಾತನ್ನ ನಾವು ಹೇಳಿದ್ವಿ. ಮುಂದಿನ ನಾಮ ವಯೋವಸ್ಥಾ ವಿವರ್ಜಿತ. ಇಲ್ಲಿ ವಯ ವಯಸ್ಸು ಮತ್ತೆ ಅವಸ್ಥೆ. ವಯೋವಸ್ಥಾ ಅಂದ್ರೆ ವಯಸ್ಸು ಮತ್ತೆ ಅವಸ್ಥೆ, ಇದೆರಡೂ ಕೂಡ ಶರೀರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಈಗ ಹುಟ್ಟು ಸಾವು ಅಂತಕ್ಕಂಥದ್ದು ಯಾರು? ನಮ್ಮಂತ ಉಪಾಧಿಗಳಿಗೆ. ಹುಡ್ತೀವಿ, ಅದ್ ನಮಗ್ ಬೇಕಾಗಿರ್ತಕ್ಕಂಥದ್ದೆಲ್ಲ ಅನುಭವಿಸ್ತೀವಿ, ಕಡೆಯಲ್ಲಿ ಹೋಗ್ಬಿಡ್ತೀವಿ. ಆದ್ರೆ ನಮ್ಗೆ ಹುಟ್ಟು ಅಂತ ಇದ್ದಾಗ ಅದಕ್ಕೊಂದು ಡೇಟ್ ಆಫ್ ಬರ್ತ್, ಸಾವು ಅಂದಾಗ ಡೇಟ್ ಆಫ್ ಡೆತ್, ಎಷ್ಟು ವರ್ಷ ಇದ್ದ ಅಂತ ಒಂದು ಕಾಲ. ಅಂದ್ರೆ ಏನಪ್ಪಾ, ಹುಟ್ಟಿದಾಗೆ ಹುಟ್ಟಿದಾಗಿಂದ ಎಷ್ಟು ವರ್ಷ ನಿನ್ಗೆ ಅಂದ್ರೆ ಎಷ್ಟೋ ಒಂದು ವರ್ಷ ಅಂತ ಹೇಳುವಾಗ, ಆ ವರ್ಷವನ್ನು ಹೇಳುವಾಗ ಅದಕ್ಕೆ ಅವನ ಕಾಲಮಾನ.
ಆಮೇಲೆ ಅವನ ಅವಸ್ಥೆ, ಆ ಶರೀರಕ್ಕೆ ಅನೇಕ ಅವಸ್ಥೆಗಳಿದೆ. ನಾನು ಅದನ್ನ ಮುಂದೆ ಕೇಳ್ತಾ ಹೋಗ್ತೀನಿ ನೋಡಿ. ಎಂತೆಂತ ಅವಸ್ಥೆಗಳು ಅವನಿಗೆ ಅಂತಂದ್ರೆ, ಅವನು ಹುಟ್ಟಿದಾಗಿಂದ ಕಾ ಸಾಯೋವರೆಗೂ ಇರ್ತಕ್ಕಂಥ ಎಷ್ಟು ಏಜ್, ಅವನ ಒಂದು ಎಷ್ಟು ವರ್ಷ ಬದುಕಿದ್ದಾನೆ ಅನ್ನೋದು ಕಾಲಮಾನ ಇದೆ. ಆಮೇಲೆ ಅವಸ್ಥೆಗಳು ಯಾವ್ಯಾವುದು ಅಂದ್ರೆ, ನಾವೇನ್ದೆ ಬಾಲ್ಯ, ಯೌವನ, ಕೌಮಾರ ಅದು ಅಂತ ಹೇಳ್ಬೋದು. ಆದ್ರೆ ಇದ್ರ ಮಧ್ಯದಲ್ಲಿ ಕೂಡ ಒಂದೆರಡಿದೆ, ಅದನ್ನ ಸಾಮಾನ್ಯವಾಗಿ ಬಳಸೋದಿಲ್ಲ. ಇಲ್ಲಿ ನಾನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬಾಲ್ಯ, ಪೌಗಂಡ, ಕೈಶೋರ, ಪ್ರೌಢ, ಯೌವನ, ವಾರ್ಧಕ. ನೋಡಿ, ನಾವೇನ್ ಮಾಡ್ತೀವಿ, ಬಾಲ್ಯ, ಯೌವನ, ವಾರ್ಧಕ ಇದು ತಮಿಳಲ್ಲಿ ಮೂರು ಮೂರು ಎರಡು ಮೂರು ಹೇಳಿ ಸಾಮಾನ್ಯವಾಗಿ ಬಿಟ್ಬಿಡ್ತೀವಿ ಮೇನ್ ಅಂತ. ಆದ್ರೆ ಈ ಒಂದು ಬಾಲ್ಯ ಅಲ್ಲಿಂದ ಆರಂಭವಾಗಿ ಪ್ರೌಗಂಡ, ಕೈಶೋರ, ಪ್ರೌಢ, ಯೌವನ, ವಾರ್ಧಕ ಇದೆಲ್ಲವೂ ಕೂಡ ನಮಗೆ ಅಮ್ಮನವ್ರಿಗೆಲ್ವೇ ಇಲ್ಲ. ಯಾಕಂದ್ರೆ ಅಮ್ಮ ತಾಯಿ ಹುಟ್ಟು ಇಲ್ಲ, ಆಕೆಗೆ ಲಯವೂ ಇಲ್ಲ. ಹಾಗಾಗಿ ಇವೆಲ್ಲವೂ ಅವಳಿಂದ ನಡೀತಿರೋದ್ರಿಂದ, ಅವಳಿಗೆ ಈ ರೀತಿಯಾಗಿರ್ತಕ್ಕಂತಹ ಯಾವುದು ಇಲ್ಲದೆ ಇರೋದ್ರಿಂದ ಆ ತಾಯಿಗೆ ವಯಸ್ಸಿಲ್ಲ. ಆಮೇಲೆ ನಾವು ಮೇಲೆ ಹೇಳಿರ್ತಕ್ಕಂತಹ ಯಾವುದೇ ಅವಸ್ಥೆಗಳಿಲ್ಲ, ಬಾಲ್ಯ, ಯೌವನ ಇತ್ಯಾದಿ ಯಾವುದು ಕೂಡ ಅವಳಿಗೆ ಇಲ್ಲ. ಹಾಗಾಗಿ ಕಾಲ ದೋಷಗಳಿಗೆ ಒಳಪಡೋರು ಯಾರು? ನಾವುಗಳು ಮಾತ್ರ. ಯಾಕೆ ಅಂತಂದ್ರೆ ಇಂತಹ ಕಾಲ ದೋಷಗಳಿಗೆ ನಾವು ಒಳಪಡೋದ್ರಿಂದ ನಮಗೆ ರೋಗ ರುಜಿನಗಳು, ಅವಸ್ಥೆಗಳು, ತೊಂದರೆಗಳು, ದುಃಖ, ದುಮ್ಮಾನ, ಇಲ್ಲದೆ ಇರ್ತಕ್ಕಂಥದ್ದೆಲ್ಲ ಆಸೆ, ಅದು ಮಾಡ್ಬಿಡ್ಬೇಕು, ಇದು ಮಾಡ್ಬಿಡ್ಬೇಕು, ನಾವು ಸಾಯೋಷ್ಟೊತ್ತಿಗೆ ಇದನ್ನ ಅಚೀವ್ ಮಾಡ್ಬಿಡ್ಬೇಕು, ನಾವು ಉಸಿರು ನಿಂತೋಡು ಅಷ್ಟೇ ಅಷ್ಟು ತಗೊಂಡ್ಮಾಡ್ಬೇಕು, ಇಷ್ಟು ಸಂಪಾದನೆ ಮಾಡ್ಬೇಕು, ಕಡೆ ಏನು ಇಲ್ಲ, ಎಲ್ಲ ಖಾಲಿ ಕೈಯಲ್ಲಿ ಹೋಗ್ತಿರೋದೇ ಕೆಲಸ. ಹಾಗಾಗಿ ಇಂತಹ ಯಾವುದೇ ದೋಷಗಳು ಇಲ್ಲದೆ ಇರ್ತಕ್ಕಂತಹ ಆ ಜಗನ್ಮಾತೆ ವಯೋವಸ್ಥಾ ವಿವರ್ಜಿತ ಅಂತ ಹೇಳಿ ಮುಂದಿನ ನಾಮ ಸಿದ್ದೇಶ್ವರಿ. ನೋಡಿ, ನಾವು ಹಲವಾರು ಸತಿ ಮಾತಾಡ್ತಾ ಇದ್ದಾಗ ಹೇಳ್ತೀವಿ, ಈ ಜಪ ಮಾಡ್ಬೇಕು, ಈ ಮಂತ್ರ ಸಿದ್ಧಿಸ್ಕೋಬೇಕು, ಇದ್ರ ಮಾಡ್ಬೇಕು, ಅದನ್ ಮಾಡ್ಬೇಕು, ಆ ಮಂತ್ರ ಬೇಕು, ಈ ಮಂತ್ರ ಬೇಕು ಅಂತ. ಆ ಒಂದು ಮಂತ್ರ ನಿಮಗೆ ಸಿದ್ಧಿಸಬೇಕು, ಆ ದೇವಿಯ ಅನುಗ್ರಹ, ಆ ಮಂತ್ರದ ಅನುಗ್ರಹ ಆಗಬೇಕು ಅಂದ್ರೆ ಜಗನ್ಮಾತೆಯ ಈ ರೂಪ ಯಾವ್ದಿದೆ, ಸಿದ್ದೇಶ್ವರಿ, ಆ ಜಗನ್ಮಾತೆಯ ಈ ರೂಪ ನಾವು ನೆನೆಸ್ಕೋಬೇಕು. ಈ ರೂಪದಿಂದಾನೇ ನಮಗೆ ಅವಳು ಅನುಗ್ರಹಿಸ್ತಕ್ಕಂಥದ್ದು. ಯಾವುದೇ ಮಂತ್ರ ಸಿದ್ಧಿ ಆಗ್ಬೇಕು ಅಂದ್ರೆ ಸಿದ್ದೇಶ್ವರಿ. ಹಾಗಾಗಿ ಈ ಎಲ್ಲವೂ ಕೂಡ ಅವಳ ಒಂದು ಅಧೀನದಲ್ಲೇ ಇರೋದ್ರಿಂದ, ಎಲ್ಲ ಸಿದ್ಧಿಗಳು ಕೂಡ ಇವಳಲ್ಲೇ ಇರೋದ್ರಿಂದ ಅವಳು ಸಿದ್ದೇಶ್ವರಿ. ಹಾಗಾಗಿ ಜಗನ್ಮಾತೆಯಾಗಿರ್ತಕ್ಕಂತಹ ಈ ಸಿದ್ದೇಶ್ವರಿಯನ್ನ ನಾವು ನಮ್ ನೆನೆಸ್ಕೊಂಡು ನಮಸ್ಕಾರವನ್ನು ಮಾಡೋಣ. ಯಾಕಂತಂದ್ರೆ ನಾವು ಮಾಡ್ತಿರ್ತಕ್ಕಂಥ ಜಪ ತಪ, ಈಗ ಹೇಳ್ತಿರ್ತಕ್ಕಂತಹ ಒಂದು ಲಲಿತಾ ಸಹಸ್ರನಾಮದ ಒಂದು ಏನು ಅರ್ಥ ಮತ್ತೆ ವಿವರಣೆಗಳು, ಅದ್ರ ಬಗ್ಗೆ ಮಾತಾಡ್ತಾ ಇದೀವಿ. ಇದೆಲ್ಲವೂ ಕೂಡ ಅವಳ ಪಾದಗಳಿಗೆ ಅರ್ಪಣೆ ಮಾಡಿ ನಮಗೆ ಎಲ್ಲವೂ ಕೂಡ ಸಿದ್ಧಿಯಾಗ್ಲಿ ಅಂತ ನಾವು ಈ ಮೂಲಕ ಪ್ರಾರ್ಥನೆಯನ್ನ ಮಾಡೋಣ. ಮುಂದಕ್ಕೆ ಸಿದ್ಧ ವಿದ್ಯಾ ಅಂತ ಹೇಳಿ ನೋಡಿ, ನಾವೇನ್ ಹೇಳಿದ್ವಿ, ಜಗನ್ಮಾತೆಯ ಒಂದು ಶಕ್ತಿ ಪಡ್ಕೋಬೇಕು, ಅವಳ ಒಂದು ಶಕ್ತಿ ಅಂತಂದ್ರೆ ವಿದ್ಯಾ ಅಂತ ಹೇಳಿದ್ವಿ. ಸ್ತ್ರೀ ರೂಪವಾಗಿರ್ತಕ್ಕಂತಹ ಮಂತ್ರಶಾಸ್ತ್ರಗಳಿಗೆ ವಿದ್ಯಾ ಅಂತ ಹೇಳ್ತಾರೆ. ಅಂದ್ರೆ ಮಂತ್ರಶಾಸ್ತ್ರ ಏನ್ ಹೇಳುತ್ತೆ ಅಂತಂದ್ರೆ, ಸ್ತ್ರೀ ರೂಪವಾಗಿರ್ತಕ್ಕಂತಹ ಮಂತ್ರಶಾಸ್ತ್ರದ ವಿದ್ಯೆಗಳೆಲ್ಲ ಕೂಡ ಅವು ವಿದ್ಯಾ ಮಂತ್ರಗಳು ಅಂತ ಕರೀತಾರೆ. ತಾಯಿಯ ಮಂತ್ರಶಾಸ್ತ್ರಗಳೆಲ್ಲವೂ ಕೂಡ ವಿದ್ಯೆ. ನಾವು ಹೇಳಿದ್ವಿ ಶ್ರೀ ವಿದ್ಯಾ ಅಂತ ಹೇಳಿದ್ವಿ. ಸಿದ್ಧ ಇದು ಇದರಲ್ಲಿ ಎಷ್ಟು ಸಿದ್ಧ ವಿದ್ಯೆಗಳಿದೆ ಅಂತಂದ್ರೆ ಹತ್ತು ಸಿದ್ಧ ವಿದ್ಯೆಗಳಿದೆ. ಅದರಲ್ಲಿ ಶ್ರೀ ವಿದ್ಯಾ ಅಂತಕ್ಕಂಥದ್ದು ಮೂರನೇದು, ಬಹಳ ಇಂಪಾರ್ಟೆಂಟ್. ಯಾವ ಈಗ ಹತ್ತು ವಿದ್ಯೆಗಳನ್ನು ಕೂಡ ಎಲ್ಲರೂ ಕಲ್ತ್ಕೊಳ್ಳೋದಕ್ಕಾಗಲ್ಲ, ಎಲ್ಲಾನು ಕಲ್ತ್ಕೊಳ್ಳೋಕ್ಕಾಗಲ್ಲ. ಯಾಕಂದ್ರೆ ಅದಕ್ಕೆ ಆಗಿದ್ದೇ ಆಗಿರ್ತಕ್ಕಂಥ ಒಂದು ಲಕ್ಷಣಗಳಿದೆ, ಅದ್ರದ್ದೇ ಆಗಿರ್ತಕ್ಕಂಥ ಮೆಥಡ್, ಅದ್ರದ್ದೇ ಆಗಿರ್ತಕ್ಕಂಥ ಪ್ರೊಸೀಜರ್ಸು ಎಲ್ಲ ಇರೋದ್ರಿಂದ ಬಹಳ ಕಷ್ಟ. ಹಾಗಾಗಿ ಅದರ ಒಂದು ವಿದ್ಯೆಯನ್ನ ಸಂಪೂರ್ಣವಾಗಿ ಅಭ್ಯಾಸ ಮಾಡಬೇಕು ಅಂತಂದ್ರೆ ಸರಿಯಾಗಿರ್ತಕ್ಕಂಥ ಗುರುವಿನ ಹತ್ರ ಹೋಗಿ ಪ್ರತಿ ಅದ್ರ ಬಗ್ಗೆ ಎಲ್ಲವೂ ಕೂಡ ವಿವರವಾಗಿ ಸಂಪೂರ್ಣವಾಗಿ ಅದಕ್ಕೆ ಡೆಡಿಕೇಟ್ ಮಾಡಿ ಅದನ್ನ ನಾವು ಏನು ಆ ಇದನ್ನ ತಗೋಬೇಕಾಗತ್ತೆ. ಅದನ್ನ ಸಂಪೂರ್ಣವಾಗಿರ್ತಕ್ಕಂಥ ಶಕ್ತಿಯನ್ನ, ಆ ವಿದ್ಯೆಯನ್ನ ನಾವು ಪಡ್ಕೋಬಹುದಾಗಿರುತ್ತೆ. ಹಾಗಾಗಿ ಈ ಹತ್ತು ವಿದ್ಯೆಗಳಿಗೂ ಕೂಡ ದೇವಿ ಯಾರು ಅಂತಂದ್ರೆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಆ ಹತ್ತು ವಿದ್ಯೆಗಳು ಯಾವ್ಯಾವುದು ಅಂತ ನಾವು ಅಷ್ಟೋ ಸತ್ಯ ಹೇಳ್ತೀವಿ, ಶ್ರೀ ವಿದ್ಯಾ ಶ್ರೀ ವಿದ್ಯಾ ಅಂತ ಹೇಳ್ತಾ ಇರ್ತೀವಿ. ಆದ್ರೆ ಹತ್ತು ವಿದ್ಯೆಗಳು ಅಂತ ನಾವು ಮಾತಾಡಿದಾಗ ಆ ಹತ್ತು ವಿದ್ಯೆಗಳು ಯಾವುದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಯಾಕೆಂತಂದ್ರೆ ನೋಡಿ, ಆ ಹತ್ತು ವಿದ್ಯೆಗಳ ಹೆಸರನ್ನ ಹೇಳಿದ್ರೆ ಸಾಕು ಮಹಾಭಾಗ್ಯ ಅಂತ ಹೇಳ್ತಾರೆ. ಯಾಕೆಂತಂದ್ರೆ ಅಷ್ಟು ವಿದ್ಯೆಗಳಲ್ಲಿ ನಾವು ಸಾಮಾನ್ಯವಾಗಿ ಹೇಳ್ತಾ ಇರ್ತಕ್ಕಂಥ ಶ್ರೀ ವಿದ್ಯಾ ಶ್ರೀ ವಿದ್ಯಾ ಅಂತ. ಆದ್ರೆ ಆ ಹತ್ತು ವಿದ್ಯೆಗಳ ಒಂದು ಹೆಸರುಗಳನ್ನು ಹೇಳಿ ನಾವು ಈಗ ಧನ್ಯರಾಗ್ಬಿಡೋಣ. ಕಾಳಿ, ತಾರ, ಮಹಾವಿದ್ಯಾ, ಷೋಡಶಿ, ಭುವನೇಶ್ವರಿ, ಭೈರವ, ಚಿನ್ನಮಸ್ತ, ವಿದ್ಯಾ, ಧೂಮ ಧೂಮವತಿ, ಬಗಳ, ಸಿದ್ಧವಿದ್ಯಾ, ಮಾತಂಗಿ, ಕಮಲ, ಇಷ್ಟು ಕೂಡ ಹತ್ತು ವಿದ್ಯೆಗಳು. ಅದಕ್ಕೆ ಶ್ಲೋಕ ಏನ್ ಹೇಳ್ತಾರೆ ಅಂತಂದ್ರೆ, ಕಾಳಿ ತಾರ ಮಹಾವಿದ್ಯಾ, ಷೋಡಶಿ ಭುವನೇಶ್ವರಿ, ಭೈರವ ಚಿನ್ನಮಸ್ತಾಸ, ವಿದ್ಯಾ ಧೂಮವತಿ ತಥಾ ಬಗಳ ಸಿದ್ಧ ವಿದ್ಯಾ ಚ ಮಾತಂಗಿ ಕಮಲಾತ್ಮಿಕ ಏತಾನಿ ದಶ ಮಹಾವಿದ್ಯಾ ಸಿದ್ಧ ವಿದ್ಯಾ ಪ್ರಕೀರ್ತಿತಾಹ ಅಂತ ಹೇಳಿ. ಹಾಗಾಗಿ ಸಾಧ್ಯವಾದವರು ಇದನ್ನ ನೀವು ಅಭ್ಯಾಸ ಮಾಡಿಕೊಂಡು ಅದ್ರ ಹೇಳಿದ್ರೆ ಮಹಾಭಾಗ್ಯ. ಹಾಗಾಗಿ ಇಂತಹ ಹತ್ತು ವಿದ್ಯೆಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಂತಹ ಹತ್ತು ವಿದ್ಯೆಗಳು ನಿಮಗೆ ಸಿದ್ಧಿ ಆಗ್ಬೇಕು ಅಂತಂದ್ರೆ ಈ ಜಗನ್ಮಾತೆಯ ಒಂದು ಅನುಗ್ರಹ ಆಗ್ಬೇಕು, ಸಿದ್ಧ ವಿದ್ಯಾ. ಹಾಗಾಗಿ ಆ ಜಗನ್ಮಾತೆ ಆಗಿರ್ತಕ್ಕಂಥ ಸಿದ್ಧ ವಿದ್ಯಾನ ನಾವು ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಅವಳ ಅನುಗ್ರಹಕ್ಕೆ ನಾವು ಪಾತ್ರರಾಗೋಣ. ಮುಂದಿನ ನಾಮ ಸಿದ್ಧ ಮಾತಾ. ನೋಡಿ, ಯಾರು ಯಾರು ಜಗನ್ಮಾತೆಯನ್ನ ಉಪಾಸನೆ ಮಾಡ್ತಾರೋ, ಯಾರು ಜಗನ್ಮಾತೆಗೆ ಸಂಪೂರ್ಣವಾಗಿ ಏನೋ ಶರಣಾಗ್ಬಿಟ್ಟಿದಾರೋ, ಯಾರು ಜಗನ್ಮಾತೆ ಬಿಟ್ಟರೆ ಬೇರೆ ಏನೂ ಇಲ್ಲ, ಅವಳೇ ಎಲ್ಲ, ಪ್ರತಿ ಒಂದು ನಿನ್ನಿಂದಾನೇ ತಾಯಿ, ನಾನ್ ಮಾಡ್ತಾ ಇರ್ತಕ್ಕಂಥದ್ದೆಲ್ಲ ನಿನಗೇನೆ, ನಾನ್ ಮಾತಾಡೋದು ಕೂಡ ನಿನಗೆ, ಜಪ ಮಾಡ್ತಿರೋದು ನಿನಗೆ, ನಾ ತಿನ್ ನನಗೆ ಕೊಟ್ಟಿರ್ತಕ್ಕಂಥ ಆಹಾರ ಅದು ಕೂಡ ನಿಂದೆ ತಾಯಿ, ನಾನ್ ಪ್ರತಿ ಒಂದು ನಿನಗೆ ಅಂತ ಹೇಳಿ ಸಂಪೂರ್ಣವಾಗಿ ಅವಳನ್ನೇ ನಂಬಿ ಎಲ್ಲವನ್ನೂ ಕೂಡ ತ್ವಮೇವ ಸಮರ್ಪಯಾಮಿ ಜಗನ್ಮಾತಾ ನಿನಗೆ ಅರ್ಪಣೆ ಅಂತ ಹೇಳಿ ಯಾರು ನಮಸ್ಕಾರವನ್ನು ಮಾಡಿ ಎಲ್ಲವನ್ನೂ ಅವಳಿಗೆ ಅರ್ಪಣೆ ಮಾಡಿಬಿಟ್ಟಿರ್ತಾರೋ ಅಂತಹ ಸಿದ್ಧರು ಯಾರಿರ್ತಾರೋ ಅಂತಹ ಸಿದ್ಧರಿಗೆ ಆಕೆ ಮಾತೆ. ಅಂದ್ರೆ ಬಾಕಿಯವ್ರಿಗೆ ಅಲ್ಲ ಅಂತಲ್ಲ, ಅಂದ್ರೆ ಅಂತವರಿಗೆ ಬೇಗ ವರವನ್ನು ಕೊಡ್ತಾಳೆ. ಅಮ್ಮ ಅಂತ ಹೇಳಿ ಮಗು ತಾಯಿ ಹತ್ರ ಹೋದಾಗ ಅದು ತಳ್ಳಿಬಿಡೋದಿಲ್ಲ. ಆ ಭಕ್ತಿಯಿಂದ, ಆ ಒಂದು ಮಮಕಾರದಿಂದ ಯಾರು ಆ ತಾಯಿ ಹತ್ರ ಹೋಗ್ತಾರೋ ಆ ಜಗನ್ಮಾತೆ ತನ್ನ ಮಕ್ಕಳನ್ನ ಅತ್ಯಂತ ಪ್ರೀತಿಯಿಂದ ಮಮಕಾರದಿಂದ ಯಾವುದೇ ವಿಧವಾಗಿರ್ತಕ್ಕಂತಹ ಒಳಗಡೆ ಏನು ಸಂಕೋಚ ಮಾಡ್ಕೊಳ್ಳದೆ, ಇವರು ಅವರು ಅಂತ ಸಂಕೋಚ ಮಾಡ್ಕೊಳ್ಳದೆ ಆ ಎರಡೂ ಕೈಗಳಿಂದ ಆ ಭಕ್ತನನ್ನ ತನ್ನ ಮಗು ತರ ಹತ್ರ ಕೇಳ್ಕೊಂಡ್ಬಿಡ್ತಾಳಂತೆ. ಹಾಗೆ ಅಂತಹ ಸಿದ್ಧರಿಗೆ ಅವಳು ಜಗನ್ಮಾತೆ. ಅಂತಹ ಸಿದ್ಧರನ್ನ ಅವಳು ಬೇಗ ಆಶಾ ಆಶೀರ್ವಾದವನ್ನು ಮಾಡ್ತಾಳೆ, ಪೋಷಣೆಯನ್ನ ಮಾಡ್ತಾಳೆ, ಪಾಲನೆಯನ್ನು ಮಾಡ್ತಾಳೆ. ಸಂಪೂರ್ಣವಾದ ರಕ್ಷಣೆಯ ಜವಾಬ್ದಾರಿಯನ್ನ ಆ ಜಗನ್ಮಾತೆ ತಗೋತಾಳೆ ಅನ್ನೋ ಮಾತನ್ನ ಹೇಳ್ತಾ ಆಕೆ ಸಿದ್ಧ ಮಾತಾ. ಮುಂದಿನ ನಾಮ ಯಶಸ್ವಿನಿ. ನೋಡಿ, ಯಶಸ್ಸು ಅಂದ್ರೇನು? ಕೀರ್ತಿ. ಇಲ್ಲಿ ಯಶ ಯಶಃ ಅಸ್ಯಾಹ ಅಸ್ತಿ ಇತಿ ಯಶಸ್ವಿನಿ ಅಂತ ಅಂದ್ರೆ ಅಪಾರವಾಗಿರ್ತಕ್ಕಂತಹ ಕೀರ್ತಿಯನ್ನ ಹೊಂದಿರತಕ್ಕಂತಹ ಆ ಜಗನ್ಮಾತೆ. ಯಾಕೆ ಅವಳ ಕೀರ್ತಿ ಅಂದ್ರೆ ಅವಳು ಎಲ್ಲತ್ರಲ್ಲೂ ಕೂಡ ಅವಳು ಸರ್ವೋತ್ಕೃಷ್ಟಳು. ಆಮೇಲೆ ಶೀಘ್ರ ಫಲವನ್ನ ಕೊಡ್ತಕ್ಕಂತಹವಳು. ಎಲ್ಲ ವಿಧಗಳಲ್ಲೂ ಕೂಡ ಯಾರೇ ಆಗಲಿ ಭಕ್ತರು ಜಗನ್ಮಾತೆಯನ್ನು ಆರಾಧಿಸ್ಬೇಕು ಅಂದ್ರೆ ಬೇರೆ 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 ರೂಪದಲ್ಲಿ ಅವ್ರಿಗೆ ಯಾವ ರೀತಿ ಪ್ರೀತಿನೋ ಆಯಾ ರೂಪದಲ್ಲಿ ಆ ಜಗನ್ಮಾತೆಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಅವರು ಪೂಜೆಯನ್ನು ಮಾಡ್ತಾರೆ, ಆರಾಧನೆಯನ್ನು ಮಾಡ್ತಾರೆ, ಅವಳಿಗೆ ಜಪವನ್ನು ಮಾಡ್ತಾರೆ, ಹಾಡುಗಳನ್ನು ಹಾಡ್ತಾರೆ. ಅವರಿಗೆ ಯಾವ ರೀತಿ ಬೇಕೋ ಆ ರೀತಿಯಲ್ಲಿ ಆ ಜಗನ್ಮಾತೆಯನ್ನ ಎಲ್ಲರೂ ಆರಾಧನೆ ಮಾಡ್ತಾರೆ. ಅಂತಹ ಆ ಭಕ್ತರು ಅವಳನ್ನ ನಿರಂತರವಾಗಿ ಆಶ್ರಯಿಸ್ತಾರೆ, ಅವಳನ್ನ ಪ್ರೀತಿ ಮಾಡ್ತಾರೆ, ಅವಳ ಅನುಗ್ರಹಕ್ಕೆ ಕಾತುರಿತಾರೆ ಅನ್ನೋದಾದ್ರೆ ಅಂತಹ ಕೀರ್ತಿ ಅವಳು ಎಲ್ರಿಗೂ ಈಗ ಗೊತ್ತಿರೋದ್ರಿಂದಾನೇ ಅವಳು ಆ ರೀತಿಯಾಗಿ ಪೂಜೆ ಮಾಡಿಸ್ಕೊಳ್ಳೋದಕ್ಕೆ ಆಗ್ತಾ ಇದೆ. ಹಾಗಾಗಿ ಜಗನ್ಮಾತೆ ಎಲ್ಲರಿಗೂ ಕೂಡ ಗೊತ್ತಿರೋದ್ರಿಂದ, ಅವಳು ಕರುಣಾಮಯಿ ಆಗಿರೋದ್ರಿಂದ ಅವಳು ಯಶಸ್ವಿನಿ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮುಂದಿನ ನಾಮ ವಿಶುದ್ಧಿ ಚಕ್ರ ನಿಲಯ. ಇಲ್ಲಿಂದ ಮುಂದಕ್ಕೆ ಅತ್ಯಂತ ವಿಶೇಷವಾಗಿ ನಾವು ಹೇಳ್ತಾ ಬರ್ಬೇಕು. ಯಾಕಂದ್ರೆ ಷಟ್ಚಕ್ರಗಳ ಬಗ್ಗೆ ಅದಕ್ಕೆ ಕನೆಕ್ಟಿವಿಟಿ ಇದೆ. ಆ ವಿಶುದ್ಧಿ ಚಕ್ರ ನಿಲಯ ಯಾವ ಒಂದು ಚಕ್ರಕ್ಕೆ ಕನೆಕ್ಟಿವಿಟಿ, ಯಾವ ತತ್ವಕ್ಕೆ ಅಂದ್ರೆ ಆಕಾಶ ತತ್ವ, ಭೂತತ್ವ, ವಾಯು ತತ್ವ, ಜಲ ತತ್ವ ಅಂತ ಏನಿದೆ ಆ ತತ್ವಗಳಿಗೆ ಹೊಂದಿಕೆ ಆಗುವಂತಹ ನಾಮಗಳು, ಅದರಿಂದ ನಮ್ಮ ಒಂದು ಶರೀರದಲ್ಲಿರ್ತಕ್ಕಂತಹ ಷಟ್ಚಕ್ರಗಳೇನಿದೆ ಆ ಷಟ್ಚಕ್ರಗಳಿಗೆ ಹೋಲಿಕೆ ಮಾಡಿ ಅತ್ಯಂತ ವಿಸ್ತಾರವಾಗಿ ನಾವು ಹೇಳಬೇಕಾಗಿರೋದ್ರಿಂದ ನಾನು ಇವತ್ತಿನ ಈ ಭಾಗವನ್ನ ನಾನು ಮುಗಿಸ್ತೀನಿ. ಮುಂದಿನ ಒಂದು ನಾಮ ವಿಶುದ್ಧಿ ಚಕ್ರನಲ್ಲಿ ಅತ್ಯಂತ ಬಹಳ ಅನೇಕ ಬಹಳ ವಿಚಾರಗಳನ್ನ ಮಾತಾಡ್ಬೇಕಾಗಿರೋದ್ರಿಂದ ಮುಂದಿನ ಭಾಗದಲ್ಲಿ ನಾವು ಅದನ್ನು ಹೇಳೋಣ. ಎಲ್ರಿಗೂ ಕೂಡ ಆ ಜಗನ್ಮಾತೆ ಅನುಗ್ರಹ ಆಗಿ ಶುಭವಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ನಾನು ಈ ಭಾಗವನ್ನ ಮುಗಿಸ್ತೇನೆ. ಶುಭವಾಗ್ಲಿ, ನಮಸ್ಕಾರ.